ಗಣರಾಜ್ಯೋತ್ಸವ ಆಶಾಭಾವ ಮಿಶ್ರಿತ ಭಾಷಣ. ವೇದಿಕೆಯ ಮೇಲಿರುವ ಗಣ್ಯರೇ, ಗುರುಗಳೇ ಹಾಗೂ ನನ್ನ ಗೆಳೆಯರೇ, ಎಲ್ಲರಿಗೂ ಗಣರಾಜ್ಯೋತ್ಸವದ ಶುಭಾಶಯಗಳು. ಸಾಮಾನ್ಯವಾಗಿ ನಾವು ದೇಶದ ಬಗ್ಗೆ ಮಾತನಾಡುವಾಗ ರಸ್ತೆ ಸರಿಯಿಲ್ಲ, ಕರೆಂಟ್ ಇಲ್ಲ, ಸಿಸ್ಟಮ್ ಸರಿಯಿಲ್ಲ, ಅದು ಸರಿಯಿಲ್ಲ, ಇದು ಸರಿಯಿಲ್ಲ ಅಂತ ಕೊರಗುವುದೇ ಹೆಚ್ಚು. ಆದರೆ ಇಂದು ನಾನು ಇಲ್ಲಿ ನಿಂತಿರುವುದು ಕೊರಗಲು ಅಲ್ಲ, ಬದಲಾದ ಭಾರತದ ಗೆಲುವನ್ನು ಸಂಭ್ರಮಿಸಲು. ಸ್ನೇಹಿತರೆ, ಸಾವಿರದ ಒಂಬೈನೂರ ಐವತ್ತರಲ್ಲಿ ಸಂವಿಧಾನ ಜಾರಿಗೆ ಬಂದಾಗ ಪ್ರಪಂಚದ ಅನೇಕರು ಭಾರತ ಉಳಿಯುವುದಿಲ್ಲ ಎಂದು ಲೇವಡಿ ಮಾಡಿದ್ರು. ಆದರೆ ಇಂದು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಿಂತು ನೋಡಿದರೆ ಅದೇ ಪ್ರಪಂಚ ಇಂದು ಭಾರತದತ್ತ ಬೆರಗುಗಣ್ಣಿನಿಂದ ನೋಡುತ್ತಿದೆ. ನಮ್ಮ ವ್ಯವಸ್ಥೆಯ ಬಗ್ಗೆ ನಮಗೆ ಹೆಮ್ಮೆ ಇದೆ. ಯಾಕೆ ಗೊತ್ತೇ? ಒಬ್ಬ ಸಣ್ಣ ರಸ್ತೆಯ ಬದಿಯ ಹೂವಿನ ಅಂಗಡಿಯವನೂ ಕೂಡ ಕ್ಯೂ ಆರ್ ಕೋಡ್ ಮೂಲಕ ವ್ಯಾಪಾರ ಮಾಡುವ ಡಿಜಿಟಲ್ ಕ್ರಾಂತಿ ನಮ್ಮಲ್ಲಾಗಿದೆ. ಚಂದ್ರನ ದಕ್ಷಿಣ ಧ್ರುವವನ್ನು ತಲುಪಿದ ಮೊದಲ ದೇಶ ನಮ್ಮದು. ಸ್ವಂತ ಶಕ್ತಿಯಿಂದ ಯುದ್ಧ ವಿಮಾನಗಳನ್ನು, ಕ್ಷಿಪಣಿಗಳನ್ನು, ವಂದೇ ಭಾರತ್ ರೈಲುಗಳನ್ನೂ ತಯಾರಿಸುವ ಸಾಮರ್ಥ್ಯ ನಮ್ಮ ವ್ಯವಸ್ಥೆಗಿದೆ. ನಮ್ಮ ಪ್ರಜಾಪ್ರಭುತ್ವದ ಸುಂದರತೆ ಏನೆಂದರೆ, ಇಲ್ಲಿ ಒಬ್ಬ ಸಾಮಾನ್ಯ ಕುಟುಂಬದ ವ್ಯಕ್ತಿ ದೇಶದ ಪ್ರಧಾನಿಯಾಗಬಹುದು. ಇದು ನಮ್ಮ ಸಂವಿಧಾನದ ತಾಕತ್ತು. ಹೌದು, ಸಣ್ಣ ಪುಟ್ಟ ಸಮಸ್ಯೆಗಳಿವೆ ನಿಜ. ಆದರೆ ಕತ್ತಲನ್ನು ಶಪಿಸುತ್ತಾ ಕೂರುವ ಬದಲು ಒಂದು ಹಣತೆ ಹಚ್ಚುವುದು ಲೇಸು. ನಮ್ಮ ದೇಶ ಈಗ ತೆವಳುತ್ತಿಲ್ಲ, ಓಡುತ್ತಿದೆ. ವಿಶ್ವದ ಐದನೇ ಅತಿದೊಡ್ಡ ಆರ್ಥಿಕ ಶಕ್ತಿಯಾಗಿ ನಮ್ಮ ದೇಶ ಬೆಳೆದಿದೆ. ನಮ್ಮ ದೇಶದ ಮೇಲೆ ನನಗೆ ಅಪಾರವಾದ ನಂಬಿಕೆ ಇದೆ. ಬನ್ನಿ, ದ್ವೇಷ ಅಸೂಹೆಗಳನ್ನು ಮರೆತು ಅಭಿವೃದ್ಧಿಯ ಹಾದಿಯಲ್ಲಿ ಜೊತೆಯಾಗಿ ನಡೆಯೋಣ. ಈ ದೇಶವನ್ನು ವಿಶ್ವಗುರುವನ್ನಾಗಿ ಮಾಡೋಣ. ನನ್ನ ಮಾತನ್ನು ಆಲಿಸಿದ ಎಲ್ಲರಿಗೂ ಧನ್ಯವಾದಗಳು. ನನ್ನ ನೆಚ್ಚಿನ ಭಾರತಕ್ಕೆ ಜಯವಾಗಲಿ. ಜೈ ಹಿಂದ್, ಜೈ ಭಾರತ ಮಾತೆ.